ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Reyanshi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಹಾಗೇನೆ ತುಂಬಾ ಚೆನ್ನಾಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ಇವತ್ತು ಹೆಲ್ದಿಯಾಗಿರುವಂತಹ, ಸೂಪರ್ ಸ್ಮೂತ್ ಆಗಿರುವಂತಹ, ಹಾಗೆಯೇ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುವಂತಹ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ನಾನಿವತ್ತು ಓಟ್ಸಿಂದ ಚಪಾತಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಓಟ್ಸ್ನಿಂದ ಚಪಾತಿ ಮಾಡಿದ್ದು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಓಟ್ಸನ್ನು ತಗೊಂಡಿದ್ದೇನೆ. ಇದು ರಾ ಓಟ್ಸ್. ಇದನ್ನು ಇವಾಗ ಮಿಕ್ಸಿಯಲ್ಲಿ ಹಾಕಿ ಸ್ಮೂತಾಗಿ ರುಬ್ಕೊಳ್ಬೇಕು. ನೋಡಿ, ಇದನ್ನು ಡ್ರೈ ರೋಸ್ಟ್ ಹಾಗೇನೂ ಸಹ ಮಾಡಲಿಕ್ಕಿಲ್ಲ. ನಾವು ಪ್ಯಾಕೆಟಲ್ಲಿ ಏನು ಓಟ್ಸನ್ನು ತಂದಿರ್ತೇವಲ್ಲ, ಅದನ್ನು ಹಾಗೇನೆ ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಪೌಡರ್ ಮಾಡಲಿಕ್ಕೆ. ನಂತರ ನಾನಿಲ್ಲಿ ಒಂದು ಫ್ಯಾನನ್ನು ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೇನೆ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಹಾಗೆ ನೀರು ಕುದಿ ಬರುವ ತನಕ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ನೀರು ಚೆನ್ನಾಗಿ ಕುದೀತಿರುವಾಗ ನಾವು ಏನು ಪೌಡರ್ ಮಾಡಿ ಇಟ್ಟಿದ್ದೇವಲ್ಲ, ಓಟ್ಸಿನ ಪೌಡರ್, ಅದನ್ನು ಹಾಕಿ ಒಂದು ಎರಡು ಸೆಕೆಂಡು ಬಿಡಿ. ನೋಡಿ, ಓಟ್ಸ್ ಪೌಡರ್ ಜೊತೆ ಚೆನ್ನಾಗಿ ಕುದಿಬೇಕು ನೀರು. ನಂತರ ಅದನ್ನು ಮಿಕ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ನೀರು ಸ್ವಲ್ಪ ಕಡಿಮೆ ಆಯಿತು ಅಂದರೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಬಿಸಿ ಮಾಡಿಕೊಳ್ಬೇಕು. ಹಿಟ್ಟು ಚೆನ್ನಾಗಿ ಬಿಸಿಯಾಗಿ ಪಾತ್ರೆಯನ್ನು ಬಿಟ್ಟು ಬರಬೇಕು. ಅಷ್ಟು ದಪ್ಪ ಆಗುವ ತನಕ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ ಹಿಟ್ಟನ್ನು. ನೋಡಿ, ಈ ರೀತಿಯಾಗಿ ಇಷ್ಟು ಕನ್ಸಿಸ್ಟೆನ್ಸಿಗೆ ಬರುವಾಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ನೋಡಿ, ನಾನಿವಾಗ ಓಟ್ಸಿನ ಹಿಟ್ಟನ್ನು ಬೇರೊಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ಸ್ವಲ್ಪ ನಾದ್ಕೊಳ್ಬೇಕು. ಹಿಟ್ಟು ತಣ್ಣಗಾದ ನಂತರ ನಾದ್ಕೊಳ್ಳೋಣ.
ನೋಡಿ, ಇದಕ್ಕೆ ನಾನಿಲ್ಲಿ ಸ್ವಲ್ಪ ತುಪ್ಪವನ್ನು ತಗೊಂಡಿದ್ದೇನೆ. ನೀವು ಎಣ್ಣೆಯನ್ನು ಸಹ ತಗೊಳ್ಬೋದು. ಸ್ವಲ್ಪ ತುಪ್ಪವನ್ನು ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೊಳ್ಬೇಕಾಗ್ತದೆ. ಹಿಟ್ಟನ್ನು ಬೇಯಿಸಿರುವ ಕಾರಣ ಹಿಟ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿರ್ತದೆ. ನೋಡಿ, ಇವಾಗ ಇದರಿಂದ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಳ್ಳೋಣ. ನಾವು ಚಪಾತಿ ಮಾಡಲಿಕ್ಕೆ ಹೇಗೆ ಉಂಡೆಗಳನ್ನು ಮಾಡ್ಕೊಳ್ತೀವೋ ಅದೇ ರೀತಿಯಾಗಿ ಇಲ್ಲಿ ಸಹ ಉಂಡೆಯನ್ನು ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ನಾಲ್ಕು ಉಂಡೆಗಳನ್ನು ಮಾಡಿದ್ದೇನೆ. ಇವಾಗ ನಾವು ಇದನ್ನು ಲಟ್ಟಿಸ್ಕೊಳ್ಳೋಣ. ಲಟ್ಟಿಸೋದಂದರೆ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಸ್ವಲ್ಪ ತುಪ್ಪವನ್ನು ಗ್ರೀಸ್ ಮಾಡಿಬಿಟ್ಟು ಅದರ ಮೇಲೆ ಒಂದು ಉಂಡೆಯನ್ನು ಇಟ್ಬಿಟ್ಟು ನಂತರ ಅದೇ ಪ್ಲಾಸ್ಟಿಕ್ ಕವರನ್ನು ಮುಚ್ಚಿಬಿಟ್ಟು ಕೈಯಿಂದ ಸ್ವಲ್ಪ ಸ್ಪ್ರೆಡ್ ಮಾಡಿದರೆ ಈಸಿಯಾಗಿ ಚಪಾತಿ ಆಗಿಬಿಡ್ತದೆ. ನೋಡಿ, ನಾನಿಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಒಂದು ಉಂಡೆಯನ್ನು ತೆಗೆದು ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿ ಮತ್ತೆ ಪ್ಲಾಸ್ಟಿಕ್ ಕವರನ್ನು ಅದರ ಮೇಲೆ ಈ ರೀತಿಯಾಗಿ ಕವರ್ ಮಾಡಿಬಿಟ್ಟು ಕೈಯಿಂದ ನಿಧಾನವಾಗಿ ಪ್ರೆಸ್ ಮಾಡ್ತಾ ಬಂದರೆ ಚಪಾತಿಯ ಶೇಪನ್ನು ಅದು ತಗೊಳ್ತದೆ. ನೋಡಿ, ನಿಧಾನವಾಗಿ ಈ ರೀತಿಯಾಗಿ ಮಾಡಬೇಕು. ನೋಡಿ, ಶೇಪು ಚೆನ್ನಾಗಿ ಬಂದಿಲ್ಲ ಅಂತಂದರೆ ನೀವು ಯಾವುದಾದ್ರೂ ಈ ರೀತಿಯಾಗಿ ರೌಂಡ್ ಶೇಪ್ ಇರುವ ಪಾತ್ರೆ ಅಥವಾ ಯಾವುದಾದ್ರೂ ಡಬ್ಬದ ಮುಚ್ಚಳ ಯಾವುದಾದ್ರೂ ಯೂಸ್ ಮಾಡಿಕೊಂಡು ಶೇಪಿಗೆ ತರ್ಬೋದು. ನೋಡಿ, ನಾನಿಲ್ಲಿ ಡಬ್ಬದ ಮುಚ್ಚಳವನ್ನು ಯೂಸ್ ಮಾಡಿಕೊಂಡು ರೌಂಡಾಗಿ ಚಪಾತಿಯನ್ನು ಮಾಡ್ತಾ ಇದ್ದೇನೆ. ಓಕೆ, ಇವಾಗ ಚಪಾತಿಗಳನ್ನೆಲ್ಲ ಲಟ್ಟಿಸ್ಕೊಂಡಾಯಿತು. ಇವಾಗ ಚಪಾತಿಯನ್ನು ಸುಟ್ಬಿಡೋಣ. ನೋಡಿ, ನಾನಿಲ್ಲಿ ನಾನ್ ಸ್ಟಿಕ್ ತವಾದ ಮೇಲೆ ಎಣ್ಣೆ ಏನನ್ನು ಹಾಕದೇನೆ ಹಾಗೆಯೇ ಚಪಾತಿಯನ್ನು ಸುಡ್ತಾ ಇದ್ದೇನೆ. ಇದನ್ನು ವೆಯ್ಟ್ ಲಾಸ್ಗಾಗಿ ನೀವು ಮಾಡ್ಕೊಳ್ಳೋದಾದರೆ ಈ ರೀತಿಯಾಗಿ ನಾನ್ ಸ್ಟಿಕ್ ತವಾದ ಮೇಲೆ ಹಾಗೆಯೇ ಸುಟ್ಬಿಟ್ಟು ತಿನ್ನೋದ್ರಿಂದ ತುಂಬಾ ಹೆಲ್ದಿಯಾಗಿರ್ತದೆ.
ನೋಡಿ, ನಾರ್ಮಲ್ ನಾವು ಮಾಡುವ ಗೋಧಿ ಹಿಟ್ಟಿನ ಚಪಾತಿಗಿಂತ ಮತ್ತು ಸ್ವಲ್ಪ ಜಾಸ್ತಿನೇ ಸ್ಮೂತಾಗಿ ಬರ್ತದೆ ಇದು ಓಟ್ಸಿಂದ ಮಾಡಿರುವ ಚಪಾತಿ. ನೋಡಿ, ನೀವು ಇದನ್ನು ಹಾಗೆ ಗ್ಯಾಸ್ ಫ್ಲೇಮ್ ಮೇಲೆ ಸಹ ಸುಟ್ಟು ಕಾಯಿಸ್ಕೊಳ್ಬೋದು. ಪುಲ್ಕ ಥರ ಮಾಡ್ತೇವಲ್ಲ ನಾವು, ಆ ರೀತಿಯನ್ನೇ ಈ ಚಪಾತಿಯಲ್ಲಿ ಸಹ ಮಾಡ್ಕೊಳ್ಬೋದು. ನೋಡಿ, ನಾನು ಎರಡೂ ಕಡೆ ಚಪಾತಿಯನ್ನು ಸುಡ್ತಾ ಇದ್ದೇನೆ. ಚೆನ್ನಾಗಿ ಚಪಾತಿ ಬೆಂದಾದ ನಂತರ ಚಪಾತಿಯನ್ನು ತೆಗೆದು ಬಿಡೋಣ. ಹಾಗೆ ಎಲ್ಲ ಚಪಾತಿಯನ್ನು ಇವಾಗ ಸುಟ್ಟು ತರುವ. ನೋಡಿದ್ರಲ್ಲ, ಓಟ್ಸಿಂದ ಮಾಡಿರುವಂತಹ ಚಪಾತಿ ಎಷ್ಟು ಸ್ಮೂತ್ ಹಾಗೆ ರುಚಿಕರವಾಗಿದೆ ಅಂತ. ತುಂಬಾ ಈಸಿಯಾಗಿರುವಂತಹ ವೆಯ್ಟ್ ಲಾಸ್ ರೆಸಿಪಿ. ನೀವು ಸಹ ನಿಮ್ಮ ಲಂಚ್ ಅಥವಾ ಡಿನ್ನರ್ ಅಥವಾ ಬ್ರೇಕ್ಫಾಸ್ಟಲ್ಲಿ ಇದನ್ನು ಮಾಡಿಕೊಂಡು ತಿನ್ನಬಹುದು. ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಾನು ಹೇಳ.
Thank you for watching.